ನಮಸ್ತೆ ಎಲ್ಲರಿಗೂ. ಮಳೆ ಆಗಿತ್ತಲ್ಲ, ಮಳೆ ಆದದಕ್ಕಾಗಿ ಎಲ್ಲ ನಮ್ಮ ಮನೆ ಮುಂದೆ ಎಲ್ಲ ಗಿಡಗಳೆಲ್ಲ ಎಲೆ ಉದುರಿ ಎಲ್ಲ ಬಾಡಿದಂಗೆ ಆಗಿದ್ವು. ಎಲ್ಲ ಹಚ್ಚ ಹಸಿರಾಗಿ ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ ಹಿತ್ತಲ್ದಾಗ. ಇವತ್ತೊಂದು ಗಿಡ ರೀ, ಇದು ಹೂವಿನ ಸಸಿ ರೀ. ಇದು ಫಸ್ಟ್ ನಾನು ಇದು ಗಿಡ ನೋಡೋದು. ಹೂವು ಎಷ್ಟು ಚಂದ ಐತೆ ನೋಡ್ರಿ ಇದು ಹೂವು. ನಾನು ಫಸ್ಟ್ ಎಲ್ಲ ಇದು ನೋಡೋದು. ಅದು ತೆಳಗೆ ಗಡ್ಡಿಗತೆ ಐತೆ ನೋಡ್ರಿ, ಒಂದು ಬಟಾಟೆ ಸೈಜ್ ಗಡ್ಡಿ ಐತ್ರಿ ಅದ. ಹೂವು ನೋಡ್ರಿ ಎಷ್ಟು ಚಂದ ಐತಿ, ಎಷ್ಟು ಮಸ್ತಾಗಿ ಕಾಣಕತ್ತೈತ್ರಿ ಇದು ಹೂವಿನ ಗಿಡ. ನಾವು ಸ್ವಲ್ಪ ತೆಗ್ಗ ತೆಗೆದೇವು ನೋಡ್ರಿ, ಅದನ್ನು ಗಿಡ ಹಚ್ಬೇಕಂತೇಳಿ. ಅದ್ರಾಗ ಸ್ವಲ್ಪ ನೀರು ಹಾಕಿ ಗಿಡ ನೆಲಕ್ಕೆ ಹಚ್ಚಾಕತ್ತೀನಿ ನೋಡ್ರಿ ನಾನು. ಹೂವಿನ ಪಾಟ್ ಒಳಗೆ ಏನು ಹಚ್ಚಾಕತ್ತಿಲ್ಲ ನಾನು, ನೆಲಕ್ಕೆ ಹಚ್ಚಾಕತ್ತೀನಿ ರೀ. ಭಾಳ ಖುಷಿ ಆತ್ರಿ ಇದು ಗಿಡ ತಂದದ್ದು. ಆದ್ರೆ ಇದು ಫಸ್ಟ್ ಎಲ್ಲ ನಾನು ಇದು ಗಿಡ ನೋಡಿದ್ದು, ನಾನು ನೋಡೇನ ಇಲ್ರಿ ಇದು ಗಿಡ. ಹೂವು ಅಷ್ಟು ಚಂದ ಆಗಿಬಿಟ್ಟೈತ್ರಿ ಅದ. 4ರಿಂದ 5 ದಿವಸ ಇದು ಹೂವು ಏನೋ ಬಾಡಂಗಿಲ್ಲ ಅಂತ್ರಿ ಇದು. ನನ್ನ ಮಗನ ಫ್ರೆಂಡ್ ಏನೋ ಹೇಳಿದಾನಂತ, ಅವನ ಗಿಡ ಕೊಟ್ಟಾನಲ್ರಿ ಅದನ್ನು. ಇದು ಗಿಡ ನೋಡಿದ ತಕ್ಷಣ ನನ್ನ ಮಗ ಸಸಿ ಕೇಳಿದನ್ರಿ ಅದನ್ನು. ಅದೊಂದು ಸಸಿ ಅವರು ಕಿತ್ತು ಕೊಟ್ಟಾರ್ರಿ. ಅವರೇನೋ ಉಡುಪಿದಿಂದ ತೊಗೊಂಬಂದು ಹಚ್ಚಿದ್ರಂತ್ರಿ ಅದ. ನಾನು ಇವ ನನ್ನ ಮಗ ಕೇಳೋಣ, ಅದೊಂದು ಸಸಿ ಕೊಟ್ಟಾರ್ರಿ. ಅದು ಹೂವು ಅರಳಿದ್ದನ್ನು ಕೊಟ್ಟಾರ ಅವ್ರು, ಅದನ್ನ ತೊಗೊಂಬಂದನ್ರಿ ಅವ. ಫುಲ್ ಎಲ್ಲ ನಮ್ಮ ಮನೆ ಊರ ಕಡೆ ಎಲ್ಲ ಮಳೆ ಬೀಳಾಕತ್ತೈತ್ರಿ. ಮಳೆಗಾಗಿ ಎಲ್ಲ ನೆಲ ಫುಲ್ ಹಸಿ ಆಗಿಬಿಟ್ಟೈತೆ ನೋಡ್ರಿ. ಈಗ ಬಾಳೆ ಗಿಡ ಹಚ್ಚಿದ್ದೆಲ್ಲ ಮೊನ್ನೆ, ಇವತ್ತು ಎಲೆ ಬಿಟ್ಟೈತೆ ನೋಡ್ರಿ. ಗುಲಾಬಿ ಹೂವು 3 ಗುಲಾಬಿ ಹೂವು ಆಗ್ಯಾವ. ಇದು ಅರಿಶಿನ ಎಲೆ ರೀ. ಅರಿಶಿನ ಗಿಡ ಇದೆಲ್ಲ ಬಾಡಿ ಹೋಗಿತ್ತು ರೀ ಇದು. ಮೊನ್ನೆ ಮಳೆ ಆಗಾನ ತನಗೆ ತಾನ ಚಿಗ್ತೈತ್ರಿ ಇದು. ಒಂದು 2-3 ಸರಿಗೆ ಮಳೆ ಆಗಾನ. ಒಂದು ದೊಡ್ಡ ಗಿಡ ಐತಿ, ಒಂದು ಸಣ್ಣ ಸಸಿ ಐತಿ ನೋಡ್ರಿ ಇದು. ಪೂರ್ತಿ ಕೊಳತೆಲ್ಲ ಹೋಗಿತ್ತು ಅದು. ಸೂಜಿ ಮಲ್ಲಿಗೆ ಗಿಡ ನೋಡ್ರಿ ಇದು, ಭಾಳ ಚಂದ ವಾಸನೆ ರೀ ಇದು. ಸಂಜೆ ಮುಂದನ ಅರಳಿ ಬಿಡ್ತಾವ್ರಿ ಇವ ಸೂಜಿ ಮಲ್ಲಿಗೆ ಹೂವು. ಹೊರಗೆ ಬಂದ್ರೆ ಸಾಕು, ಅಷ್ಟು ಚಂದ ವಾಸನೆ ಬರ್ತಾವ್ರಿ ಇವ. ಗಿಡ ದೊಡ್ಡದು ಭಾಳ ಇತ್ತು ರೀ ಇದು, ನಾವು ಕಟ್ ಮಾಡಿ ತೆಗೆದೇವ್ರಿ ಅದನ್ನು. ಇದು ದುಂಡು ಮಲ್ಲಿಗೆ ಗಿಡ ನೋಡ್ರಿ, ಒಂದು ಸುತ್ತಿಂದ್ರಿ ಇದು ದುಂಡು ಮಲ್ಲಿಗೆ ಗಿಡ ರೀ ಇದು. ಇದು ಭಾಳ ಚಂದ ಹೂವು ಆಗ್ತಾವ್ರಿ, ವಾಸನೆನೂ ಭಾಳ ಚಂದ ಬರ್ತೈತೆ ರೀ ಇದು. ಇದು ಅಷ್ಟೇ ರೀ, ರಾತ್ರಿನ ಅಳತೈತಿ ಇದು. ಇದು ಸರನ ಹೂವು ಕಡಿಮೆ ಆಗೈತೆ ರೀ ಇದು. ಇಲ್ಲ ವರ್ಷ ಭಾಳ ಅಂದ್ರೆ ಭಾಳ ಹೂವು ಆಗ್ತೈತೆ ರೀ ಇದು. ಈ ವರ್ಷ ಯಾಕೋ ಕಡಿಮೆ ಆಗಾಕತ್ತೈತೆ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ನಮಸ್ಕಾರ.